ಕುಟ್ಲ ಮಾಡೋ ಹೇಳಿ ಸೂಜಿ ಮೆಣಸನ್ನು ಕೊಯ್ತಾ ಇದ್ದೆ. ಸೂಜಿ ಮೆಣಸು ಜಾಸ್ತಿ ಇದ್ದರೆ ಹೀಗೆ ಕೊಯ್ದು ಚಟ್ನಿ ಮಾಡಿ ಇಟ್ಕೊಂಡ್ರೆ ಊಟಕ್ಕೆ ಚಲೋ ಆಗ್ತು.
ಒಂದು ಸಣ್ಣ ಉಂಡೆಯಷ್ಟು ಹುಣಸೆಹಣ್ಣನ್ನು ಸ್ವಲ್ಪ ನೀರು ಹಾಕಿ ನೆನೆಸಿಡ್ತಿ. ಈ ಕುಟ್ಲಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲವೂ ಸರಿ ಇರವು. ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದಿ. ಸಣ್ಣ ಮೆಣಸು ಸ್ವಲ್ಪವೇ ಇದ್ದು, ಹಾಗಾಗಿ ಒಂದು ಆರರಿಂದ ಏಳು ಹಸಿಮೆಣಸನ್ನು ತಗೊಂಡಿದ್ದೆ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಸಣ್ಣ ಮೆಣಸಿದ್ರೆ ಅದನ್ನಷ್ಟೇ ಹಾಕ್ಕೊಂಡ್ರೆ ಚಲೋದು, ಆರೋಗ್ಯಕ್ಕೂ ಒಳ್ಳೆಯದು. ಬಾಯಿಗಷ್ಟೇ ಖಾರ, ಅದರ ಹೊಟ್ಟೆಗೆ ತಂಪಾಗಿರ್ತು. ಇಲ್ಲಿ ಸಣ್ಣ ಮೆಣಸು ಸ್ವಲ್ಪವೇ ಇದ್ದು, ಹಾಗಾಗಿ ನಾನು ಹಸಿಮೆಣಸನ್ನು ಸೇರಿಸ್ಕೊಂಡಿದ್ದೆ. ಹುಣಸೆ ಹಣ್ಣಿನ ರಸ ಹಾಕಿ ನೈಸಾಗಿ ಬೀಸ್ಕೊಳ್ಳವು. ಇಷ್ಟು ನೈಸಾದರೆ ಸಾಕು. ಐದು ಸ್ಪೂನು ಎಣ್ಣೆ ಹಾಕ್ಯತ್ತಿ. ಇದಕ್ಕೆ ಮಾಡಿಟ್ಟ ಪೇಸ್ಟನ್ನು ಹಾಕ್ಯತ್ತಿ. ಸರಿಯಾಗಿ ಕುದಿಯವು ಇದು. ನೀರೆಲ್ಲ ಆರಿ ಗಟ್ಟಿಯಾಗವು. ಎಷ್ಟು ದಿನ ಇಟ್ಟರೂ ಹಾಳಾಗ್ತಿಲ್ಲ. ಊಟಕ್ಕೆಂತೂ ಇಲ್ಲದೇ ಇದ್ದಾಗ ಅನ್ನ ಮೊಸರು ಸ್ವಲ್ಪ ಉಪ್ಪು ಹಾಕ್ಕೊಂಡು ಊಟ ಮಾಡಲೆ ಚಲೋ ಆಗ್ತು. ಇದನ್ನು ಸಣ್ಣ ಉರಿಲಿಟ್ಟಿಕ್ಕೆ ನಾವು ಬೇರೆ ಅಂಥರ ಕೆಲಸ ಮಾಡ್ಕೊಳ್ಳಕ್ಕೂ ಇದಾಗ್ತಾ ಇರಲಿ. ಚಟ್ನಿ ಇಷ್ಟು ಗಟ್ಟಿ ಆದರೆ ಸಾಕು. ಉಪ್ಪು ಹುಳಿ ಸರಿ ಹಾಕಿದ್ದಕ್ಕೆ ಖಾರಾಳೆ ಆಗ್ತಾ ಇಲ್ಲ. ಈ ಚಟ್ನಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ಇಡ್ಲಿಗೆ ಎಲ್ಲ ಚಲೋ ಆಗ್ತು. ಈ ಚಟ್ನಿನ ಒಂದು ಸಲ ಮಾಡಿ ನೋಡಿ ಹೆಂಗಾಗ್ತು ಹೇಳಿ ಕಾಮೆಂಟಲ್ಲಿ ತಿಳಿಸಿ. ಮೊಸರನ್ನಕ್ಕಂತೂ ಸೂಪರ್ ಆಗ್ತು.